ಏನು ನಡೀತಾ ಇದೆ ಇಲ್ಲಿ? ಸರ್, ಇದು ಅರುಣ್ ಹೆಂಡ್ತಿ. ಅರುಣ್ಗೆ ಲಂಚ್ ತಂದಿದ್ದಾರೆ. What, Arun ಹೆಂಡ್ತಿನಾ? So beautiful, ಎಷ್ಟು ಸುಂದರವಾಗಿದೆಯಮ್ಮ, ತುಂಬ ಚೆನ್ನಾಗಿದೆಯಮ್ಮ.
ಏನೆಲ್ಲ ಈ ಥರ ಹೇಳ್ತಾ ಇದ್ದಾರೆ? ಅವ್ರಿಗೇನು ಕಣ್ ಕಾಣಲ್ವಾ? ನನ್ನಂಥ ಬ್ಯೂಟಿಫುಲ್ ಗರ್ಲ್ ಅವಳು ನನಗಿಂತ ಚೆನ್ನಾಗಿದ್ದಾಳ?
ಯಾಕಮ್ಮ, ಯಾಕೊಂಥರ ಸಪ್ಕಿದೆಯಲ್ಲ, ಯಾಕೆ ಡಲ್ ಆಗಿದೆಯಾ? ಯಾವೂರಮ್ಮ ನೀನು?
ಸರ್, ನಾವು ಮೈಸೂರು ಹತ್ರ ಒಂದು ಹಳ್ಳಿ.
ಏ, ನಾನುವೇ ಮಂಡ್ಯ ಕೊಪ್ಪಳು ತಾವು ಎಮ್ಮೆ ಕೊಪ್ಪಳು ಕಣವ. ಯಾಕೆ ವರಿ ಮಾಡ್ಕೋತೀಯಾ? ಹಳ್ಳಿಯಿಂದನೇ ಡಿಲ್ಲಿ ಆಗೋದು, ತಲೆ ಕೆಡ್ಸ್ಕೋಬೇಡ, ಸರಿನಾ? ಅರುಣ್, ಕಂಗ್ರ್ಯಾಚುಲೇಷನ್ಸ್, ಒಂದು ಒಳ್ಳೆ ಹುಡುಗಿ ಮದುವೆ ಆಗಿದೆಯಾ? ಹಾಂ, thanks sir. ಏನಪ್ಪ, ಎಲ್ಲ ಪಾರ್ಟಿ ನಮಗೆ ಪಾರ್ಟಿನೇ ಕೊಡಿಸ್ಲಿಲ್ಲ, ಒಂದು ಮದುವೆಗೂ ಕರೀಲಿಲ್ಲ. ಅಟ್ಲೀಸ್ಟ್ ಒಂದು ಪಾರ್ಟಿಗಾರು ಅರೇಂಜ್ ಮಾಡಬೇಕಲ್ವಾ? ಹಾಂ, ಖಂಡಿತ ಸರ್, ಖಂಡಿತ, ಖಂಡಿತವಾಗ್ಲೂ ಕೊಡ್ಬೇಕಪ್ಪ, ಮಿಸ್ ಮಾಡಬಾರ್ದು. ಹಾಂ ಸರ್, ಖಂಡಿತ ಕೊಡ್ತೀನಿ. ಓಹ್, ಏನು ಲಂಚು, ಏನು ತಂದಿದ್ಯಮ್ಮ ಊಟಕ್ಕೆ?
ಅದು ಬಸ್ ಸಾಂಬಾರು, ಮುದ್ದೆ, ಕಾಳು ಪಲ್ಯ.
ಹಾಂ, ಮುದ್ದೆನಾ? ಸಾರು, ಕಾಳು ಪಲ್ಯ, ವಾವ್, ಎಷ್ಟು ದಿನ ಆಗಿತ್ತಮ್ಮ ತಿಂದು. ಆ ಘಮ ಘಮ ಅಂತ ಇದೆ. ಅರುಣ್, ನೀನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಾನು ಲಂಚ್ ಇಸ್ಕೊಳ್ಳ? ಹಾಂ, ಇಸ್ಕೊಳ್ಳಿ ಸರ್, ಇಸ್ಕೊಳ್ಳಿ. ಊಟ ಮಾಡಿ, ನನಗೆ ನಾವೆಲ್ಲ ಇಂಟ್ರೆಸ್ಟ್ ಇಲ್ಲ. ನಾನು ಮಾಮೂಲಿ ಕ್ಯಾಂಟೀನಲ್ಲಿ ತಿಂತೀನಿ. ಅರುಣ್, ಏನು ಹೇಳ್ತಾ ಇದೀಯಾ? ಮನೆ ಊಟ ತಿನ್ನೋಕ್ಕೆ ಅದೃಷ್ಟ ಮಾಡಿರಬೇಕು. ಮುದ್ದೆ, ಬಸ್ಸಾರು, ಕಾಳನ್ ಪಲ್ಯ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಚೆನ್ನಾಗಿರುತ್ತೆ. ನೀನು ಕೊಡಮ್ಮ.
ಸರ್, ನೀವು ನಾನು ಮಾಡಿರೋ ಊಟನ ಊಟ ಮಾಡ್ತೀರಾ?
ಯಾಕಮ್ಮ? ಹಳ್ಳಿ ಕಡೆ ಊಟ ನಂಗೆ ತುಂಬ ಇಷ್ಟ. ನಿನ್ನ ಕೈ ರುಚಿ ಹೇಗಿದೆ ಅಂತ ನೋಡ್ತೀನಿ, ಕೊಡು.
ಸರಿ ಸರ್, ತಗೊಳ್ಳಿ.
ಸರಿ ಗೈಸ್, ಲಂಚ್ ಟೈಮ್ ಅಲ್ವಾ? ಲಂಚ್ಗೆ ಹೋಗಲ್ವಾ? ಹಾಂ ಸರ್, ಇವಾಗ ಹೊರಡ್ತೀವಿ. Okay, carry on. ಏಯ್ ನಡಿ, ಮನೆಗೆ ಹೋಗೋಣ.
ಬಾಕ್ಸು?
ಬಾಕ್ಸ್ ನಾನು ಇಸ್ಕೊಬತ್ತೀನಿ, ನಡಿ ನೀನು.
ಹಾಂ, ಸರಿ ಆಯಿತು.
ಮೇಡಮ್, ನೋಡಿ, ನಮಗೂ ಒಂದಿನ ನಾಟಿ ಕೋಳಿ ಸಾಂಬಾರು ಮುದ್ದೆ ಎಲ್ಲ ಮಾಡ್ಕೊಡ್ತೀರಾ? ನಿಮ್ಮ ಮನೆಗೆ ಬರ್ತೀವಿ.
ಹಾಂ ಸರ್, ಬನ್ನಿ, ಆಯಿತು.
ಅರುಣ್ ತುಂಬ ಅದೃಷ್ಟ ಮಾಡಿದ ನಿಮ್ಮಂಥ ಹುಡುಗಿ ಮದುವೆ ಆಗೋಕ್ಕೆ. ಸೌಮ್ಯ, ಮನೆಗೆ ನಡಿ.
ಹ್ಞೂ ಸರಿ ರೀ, ನೀವು ಊಟ ಮಾಡ್ಕೊ ಬರೀರಿ, ಬನ್ನಿ.
ಹಾಂ ಹಾಂ, ನಡಿ ನಡಿ, ಇವಾಗ ಮನೆಗೆ ನಡಿ. ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ಅಲ್ವಾ? ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾರೆ.
ಹೌದು ಅಭಿ, ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ?
ಅಯ್ಯೋ ಅಯ್ಯೋ ಅಯ್ಯೋ, ಏನು ಸೀನ್ ಗೆಲ್ದವಳು! ಏನು ನಿಮಗೆ ಕಣ್ ಕಾಣಲ್ವಾ ನಿಮಗೆ? ಅವಳು ಏನು ಚೆನ್ನಾಗಿದ್ದಾಳೆ, ಒಳ್ಳೆ ಹಳ್ಳಿಗೆ ಹೋಗ್ತಾರ ಇದ್ದಾಳೆ.
ಅಯ್ಯೋ, ಇದಕ್ಕೆ ನೀನೇನಕ್ಕೆ ಹಿಂಗಾಡ್ತಾ ಇದೀಯಾ? ತುಂಬ ಓವರ್ ರಿಯಾಕ್ಟ್ ಆಗ್ತಾ ಇದೆಯಾ? ಯಾಕೆ, ಏನಾಯ್ತು? ಅವ್ರು ಚೆನ್ನಾಗವ್ರೆ ಅಂದ್ರೆ ನಿನ್ಗೇನು ಪ್ರಾಬ್ಲಮ್ಮು?
ನಿಮಗೆಲ್ಲ ಕಣ್ ಕಾಣಲ್ವಾ? ಅವಳಿಗಿಂತ ನಾನು ಖರಾಬಾಗಿದ್ದೀನಾ? ನಾನು ಒಂದಿನ ಆ ಥರ ಹೇಳಲಿಲ್ಲ ಯಾರೂನು.
What ಜೋಕ್ಯಾ? ಏನು ಹೇಳ್ತಾ ಇದೀಯಾ? ನಿನ್ನ ಮಕ ನೋಡ್ಕೊಂಡಿದ್ದೆ ಕನ್ನಡಿಲಿ ಹೋಗಿ.
Abhi, this is too much. ನಿನಗೆ ನಾನು ಕಂಡ್ರೆ ಆಗಲ್ಲ ಅನ್ನೋದು ಗೊತ್ತು. ನಿನಗಿಂತ ಚೆನ್ನಾಗಿ ಕೆಲಸ ಮಾಡಿ ಬಾಸ್ ಕೆಲಸ ಬಾಸ್ ಅನ್ಸ್ಕೊಳ್ತೀನಿ ಅಲ್ವಾ? ಅದರಿಂದ ನಿನಗೆ ಹೊಟ್ಟೆ ಉರಿ ಜಾಸ್ತಿ ನನ್ನ ಮೇಲೆ.
ಹೌದೌದು, ಹೋದ ಮೀಟಿಂಗಲ್ಲಿ ನಾನೇನೆ ಉಗಿಸ್ಕೊಂಡಿದ್ದು.
ಅಭಿ ನೋಡು, ನನ್ನ ವಿಷಯಕ್ಕೆ ಯಾವಾಗಲೂ ಮೂಗ್ ತೂರ್ಸ್ಕೊಂಡು ತೂರ್ಸ್ಕೊಂಡು ಬರ್ತಾ ಇರ್ತೀಯ ನೀನು. ಏನಕ್ಕೆ ನನ್ನ ಏನಕ್ಕೆ ನೀನು ಟಾರ್ಗೆಟ್ ಇಟ್ಕೋತೀಯ?
ಏ, what happen? ನಾನೇನಕ್ಕೆ ನಿನ್ನ ಟಾರ್ಗೆಟ್ ಇಟ್ಕೊಳ್ಳಿ? ನಿನಗೂ ನನಗೂ ಕಂಪೇರ್ ಇಲ್ಲಮ್ಮ. ಏನಾದರೂ ಆಗಲಿ, ಅರುಣ್ ಅಂತೂ ತುಂಬ ಅದೃಷ್ಟ ಮಾಡಿದ ಅಂತ ಹೆಂಡತಿ ಪಡೆಯೋಕ್ಕೆ.
ಹೌದೌದು, ತುಂಬ ಚೆನ್ನಾಗಿದ್ದಾಳೆ. ಕಣ್ ಕಾಣಲ್ವಲ್ಲ ನಿಮಗೆಲ್ಲ, ಅದಕ್ಕೆ ಚೆನ್ನಾಗಿ ಕಾಣ್ತಾಳೆ.
ಸರಿ, ಏನಕ್ಕೆ ನಿನ್ ಹೊಟ್ಟೆ ಉರಿ?
ನೋಡು, ಸುಮ್ಮನೆ ವಿಷಯ ಗೊತ್ತಿದ್ದು ಓವರಾಗಿ ಆಡ್ಬೇಡ ನೀನು.
ಓಹೋ, ನಿಮ್ಮ ಸೆಟಪ್ ಬಗ್ಗೆನಾ?
ಅಭಿ ನೋಡು, ಅವನು ನಾನು ಮದುವೆ ಆಗಕ್ಕಿರೋದು. ಏನು ಮಾತಾಡ್ತಾ ಇದ್ದೀನಿ ನೀನು? ಸಟಪ್ ಗಿಟಪ್ ಅಂತ ಇಲ್ಲ. ಛೀ, ಈ ಥರ ಚೀಪ್ ವರ್ಡ್ ಎಲ್ಲ ಬಳಸೋಕೆ ನಾಚಿಕೆ ಆಗಲ್ವಾ ನಿನಗೆ?
ಚೀಪ್ ಕೆಲಸ ಮಾಡೋರ್ಗೆ ನಾಚಿಕೆ ಇಲ್ಲ ಅಂದಮೇಲೆ ಮಾತಾಡೋರ್ಗೆ ಏನಕ್ಕೆ ನಾಚಿಕೆ? ನೋಡು, ಇನ್ನು ಅರುಣ್ ಸುದ್ದಿ ಹೋಗ್ಬೇಡ ನೀನು. ಅವರಿಬ್ಬರು ಲೈಫಲ್ಲಿ ಚೆನ್ನಾಗಿರಲಿ.
ಓ ಹೌದಾ?
ನೋಡ್ತಾ ಇರು, ಇನ್ನು ಸ್ವಲ್ಪ ದಿನದಲ್ಲೇ ಡಿವೋರ್ಸ್ ಕೊಡ್ತಾನೆ ಅವಳಿಗೆ.
ಹೌದಾ? ನಿಜ ನಿಜ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದನಾ?
ಹೌದು.
ಹಾಗಾದರೆ ಖಂಡಿತ ನಾನು ಅವ್ರಿಗೆ ಬಾಳ್ ಕೊಡ್ತೀನಿ, ನಾನು ಅವಳು ಮದುವೆ ಆಗ್ತೀನಿ.
ಓ, are you mad? ಹುಚ್ಚು ಬಂದಿದೆ ನಿನಗೆ? ಏನಾಗಿದೆ ನಿನಗೆ?
ನೋಡು, ತುಂಬ ಒಳ್ಳೆ ಹುಡುಗಿ ಅವಳು. ಅಂಥ ಅವಕಾಶ ಸಿಕ್ಕಿದ್ರೆ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ನಾನೇ ಮದುವೆ ಆಗ್ತೀನಿ.
ಹೌದೌದು, ನಿನಗೂ ಪೆಂಗ್ ಪೆಂಗ್ನಂಗೆ ಆಡ್ತೀಯಾ? ನಿನಗೂ ಅವಳಿಗೂ ಜೋಡಿ ಸೂಪರ್ ಆಗಿರುತ್ತೆ ಬಿಡು.
ನೀನು ಚೆನ್ನಾಗಿದೆಯಾ?
ಅಭಿ, ಹೇಳ್ತಾ ಇದ್ದೀನಿ, ಪದೇ ಪದೇ ನೀನು ನನ್ನೇ ಟಾರ್ಗೆಟ್ ಮಾಡಿ ಮಾತಾಡ್ತೀಯ ನೀನು. ಏನಕ್ಕೆ? ನಾನೇನಾದ್ರೂ ನಿನ್ನ ಸುದ್ದಿಗೆ ಬರ್ತೀನಾ? ನನ್ನ ಸುದ್ದಿಗೆ ಏನಕ್ಕೂ ಬರ್ತೀಯ ನೀನು? ಸುಮ್ಮನಿರಕ್ಕಾಗಲ್ವಾ?
ನೀನು ಆಡೋದು ನೋಡೋದು ನಂಗೆ ಅಷ್ಟು ಕೋಪ ಬರುತ್ತೆ ಗೊತ್ತಾ?
ನಿನಗೆ ಕೋಪ ಬಂದ್ರೆ ನಾನೇನು ಮಾಡೋಕ್ಕಾಗುತ್ತೆ?
ಅಭಿ, ಅವಳ ಜೊತೆ ಏನು ಮಾತು, ಹೋಗ್ ನೀನು.
ಹಾಂ ಹೌದಲ್ವಾ, ಸುಮ್ಮನೆ ವೇಸ್ಟ್ ಪಾರ್ಟಿಗಳ ಹತ್ರ ಮಾತಾಡಿ ವೇಸ್ಟು. ಆಮೇಲೆ ಏನು ಗೊತ್ತಾ, ನನಗಂತೂ ಆ ಹುಡುಗಿ ತುಂಬ ಇಷ್ಟ ಆದರು. ತುಂಬ ಚೆನ್ನಾಗಿದ್ದಾರೆ ಅರುಣ್ ಹೆಂಡ್ತಿ.
ಹಾಂ ಹಾಂ, she so beautiful.
Kavya, ಅವಳಲ್ಲಿರೋ 1/4% ನೀನು ಚೆನ್ನಾಗಿಲ್ಲ.
Abhi, keep quiet and go.
Okay okay. ಎಲ್ಲೋ ಕರ್ಕಲು ವಾಸನೆ ಬರ್ತಾ ಇದೆಯಲ್ವಾ, ಸುಟ್ಟು ಗಾಯ ವಾಸನೆ.
Abhi, this is too much.
<laughs>
ಏನೇ ಏನೇ ನೀನು ಸೇರ್ಕೊಂಡು ಆ ಥರ ನನ್ನನ್ನು ರೇಗಿಸ್ಬೋದಾ ನೀನು? ಏನಕ್ಕೆ ಸ್ವೀಟಿ, ನಿಜವಾಗ್ಲೂ ನನ್ನ ಫ್ರೆಂಡೇ ಅಲ್ಲ ಕಣೆ ನೀನು. ನನಗೆ ಒಳ್ಳೆ ಎನಿಮಿ ಥರ ಆಡ್ತೀಯ ನೀನು.
ಯಾಕೆ ನಾನೇನು ಮಾಡಿದೆ? ಯಾಕೆ ನಾನೇನು ಮಾಡಿದೆ ಕಾವ್ಯ?
ಅಲ್ಲ, ಏನು ಅಷ್ಟೊಂದು ಹೊಗಳ್ದ್ರಲ್ಲ, ಅಷ್ಟು ಚೆನ್ನಾಗಿದ್ದಾಳ ಅವಳು? ಯಾಕೋ ಜಾಸ್ತಿ ಆಯ್ತು ಅಂತ ಅನಿಸ್ತಾ ಇಲ್ವಾ?
ಹೌದು ಕಣೆ, ತುಂಬ ಲಕ್ಷಣವಾಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ. ನಿಜವಾಗ್ಲೂ ದೇವ್ರು ನೋಡ್ದಂಗೆ ಆಗುತ್ತೆ ಅವ್ರು ನೋಡಿದ್ರೆ. ಅದೇ ಲಕ್ಷ್ಮಿ ಲಕ್ಷ್ಮಿ ಇರುತ್ತಲ್ಲ, ಅದೇ ಥರ ಅಲ್ವಾ ಕಾಣೋದು? ತುಂಬ ಸುಂದರವಾಗಿದ್ದಾರೆ. ಅರುಣ್ ನಿಜವಾಗ್ಲೂ ಅದೃಷ್ಟ ಮಾಡಿದ್ದಾನೆ.
ಸ್ವೀಟಿ, ನಿನಗೆ ವಿಷಯ ಗೊತ್ತು ತಾನೆ, ನಾನು ಅವರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀವಿ ಅಂತ ಗೊತ್ತಿದ್ದು ನೀನು ನನಗೆ ಮನಸ್ಸಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತೀಯ ನೀನು. ನಿಜವಾಗ್ಲೂ ನಿನ್ನ ಫ್ರೆಂಡೇ ಅಲ್ಲ ಕಣೆ, ನಿನ್ನಂಥ ಫ್ರೆಂಡ್ ಯಾರಿಗೂ ಬೇಡ.
ಕಾವ್ಯ, ನಾನೊಂದು ಮಾತು ಹೇಳ್ತೀನಿ ನೋಡು, ಅವ್ರ ಸಂಸಾರದಲ್ಲಿ ನೀನು ಉಳಿ ಇಂಡಿಯಾ ಕೆಲಸ ಮಾಡೋಕ್ಕೆ ಹೋಗಬೇಡ ನೀನು, ಆಯಿತಾ? ಅವ್ರು ಚೆನ್ನಾಗಿರ್ಲಿ ಬಿಡೆ, ನಿನಗೂ ಮದುವೆ ಆಗಿದೆ, ನಿನಗೂ ಗಂಡ ಇದ್ದಾರೆ, ನೀನು ನೆಮ್ಮದಿಯಾಗಿ ಇದ್ಬಿಡು. ಅದು ಬಿಟ್ಬಿಟ್ಟು ಇನ್ನೊಬ್ಬರ ಸಂಸಾರ ಹಾಳು ಮಾಡಿ ನೀನು ನೆಮ್ಮದಿಯಾಗಿರೋಕ್ಕಂತೂ ಸಾಧ್ಯನೇ ಇಲ್ಲ. ನಾನು ಇವಾಗಲೂ ಹೇಳ್ತೀನಿ, ನೀನು ಒಳ್ಳೆ ಗೆಳತಿಯಾಗೆ ಹೇಳ್ತಿರೋದು ನಾನು. ಯಾವುದೇ ಕಾರಣಕ್ಕೂ ಅವ್ರ ಸುದ್ದಿಗೆ ಹೋಗಲೇಬೇಡ ನೀನು.
ನಾನು ಈ ಜನ್ಮದಲ್ಲಿ ಅವನ್ನ ಬಿಡೋ ಮಾತೇ ಇಲ್ಲ ಕಣೆ. ಇಷ್ಟೆಲ್ಲ ಆದಮೇಲೆ ಅರುಣ್ ಅವಳ ಜೊತೆ ಚೆನ್ನಾಗಿರಕ್ಕೆ ನಾನು ಬಿಡ್ತೀನಾ? ನಾನು ಬಿಡ್ತೀನೇನೆ? ನೋಡ್ಕೊಳ್ಳೆ, ಅವಳ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂತ ನೋಡ್ತಾ ಇರು.
ಅವಳ ಪರಿಸ್ಥಿತಿ ಕೆಟ್ಟದ್ದು ಮಾಡೋಕೆ ಹೋಗಿ ನಿನ್ನ ಪರಿಸ್ಥಿತಿ ಕೆಟ್ಟದ್ದು ಮಾಡ್ಕೋಬೇಡ.
ನನಗೆ ಗೊತ್ತಮ್ಮ, ನಾನು ಯಾವ ಥರ ಮಾಡಬೇಕು ಅಂತ ನನಗೆ ಗೊತ್ತು. ನಿಮ್ಮ ಕೈ ಹೇಳ್ಸ್ಕೋಬೇಕಾಗಿಲ್ಲ, ಸರಿನಾ?
ಓ ಸರಿ ಬಿಡು, ಆಯಿತು.
ಏ ಸೌಮ್ಯ, ನನಗೆ ನನ್ನ ಮುಂದೆನೇ ನೀನು ಸೋಪ್ ಮಾಡ್ತೀನಿ, ನೋಡ್ಕೊಳ್ಳೆ ನಿನ್ನ ಪರಿಸ್ಥಿತಿನ ಯಾವ ಥರ ಆಗುತ್ತೆ ಅಂತ. ಇದ್ಯಾಕೋ ತುಂಬ ಜಾಸ್ತಿ ಆಗ್ತಾ ಇದೆ, ಇದನ್ನ ಇಲ್ಲೇ ಕಟ್ ಮಾಡಬೇಕು ನಾನು. ಹಲೋ,
ಹೇಳು ಕಾವ್ಯ.
ಎಲ್ಲ ಅವಳು?
ಅವಳನ್ನ ಮನೇಲಿ ಬಿಟ್ಟು ಬರ್ತಾ ಇದ್ದೀನಿ.
ಮನೇಲಿ ಬಿಟ್ಬಿಟ್ಟು ಬಂದೆ, ಏನು ಕೇಳಲಿಲ್ವಾ? ಯಾಕೆ ಬಂದಿದ್ಲಂತ ಇಲ್ಲಿಗೆ? ಮಾನ ಮರೋದೆ ಕಳಿಯಕ್ಕೆ ಬಂದಿದ್ಲಾ? ಅಲ್ಲ ಅರುಣ್, ನಿನ್ನ ಲೆವೆಲ್ ಏನು? ನಿನ್ನ ಈ ಛೇ, ನಿಜವಾಗ್ಲೂ ಅವಳು ಬಂದು ನಿನ್ನ ಮಾನ ಮರ್ಯಾದೆಯನ್ನು ತೆಗ್ದಾಕ್ಬಿಟ್ಲು. ನೀನು ಸುಮ್ಮನೆ ಬಿಟ್ಟ, ನೀನು ಬೈಬೇಕಾಗಿತ್ತು ಏನಕ್ಕೆ ಬಂದೆ ಅಂತ.
ಇದು ಆಫೀಸ್ ಟೈಮ್ ಅಲ್ವಾ, ಸಂಜೆ ಮೇಲೆ ಹೋಗಿ ವಿಚಾರಿಸ್ಕೊತೀನಿ ಅವಳನ್ನ. ಇವಾಗ ಏನೂ ಮಾತಾಡಿಲ್ಲ, ಸಂಜೆ ಹೋಗ್ತೀನಿ ಸುಮ್ಮನೆ ಅವಳಿಗೆ.
ಅರುಣ್, ಸುಮ್ಮನೆ ಬಿಟ್ಟರೆ ಇನ್ನೊಂದು ದಿನ ಇನ್ನೊಂದು ಬರ್ತಾಳೆ, ನಿನ್ನ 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 ವ್ಯಾಲ್ಯೂ ಎಲ್ಲ ಹೋಗುತ್ತೆ. ಇಂಥ ಹಳ್ಳಿಗೂ ಕಟ್ಕೊಂಡಿದ್ದಾನೆ ಅಂತ ಎಷ್ಟು ವ್ಯಾಲ್ಯೂ ಹೋಗುತ್ತೆ ಗೊತ್ತಾ? ನಿಜವಾಗ್ಲೂ ಅರುಣ್, ಎಲ್ಲ ಕಾಮಿಡಿ ಮಾಡೋ ಥರ ಮಾಡ್ತಿದ್ರು. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಹಾಗೆ ಯಾರು ಕೊಟ್ಟು ಯಾವ ಥರ ಇರಬೇಕು ಅಂತ ಗೊತ್ತಾಗಲ್ಲ. ನೋಡ್ತಾ ಯಾವ ಥರ ನಿಂತಿದ್ಲು ಅಂತ.
ಹಾಂ, ಏನಾದರೂ ಒಂದು ಮಾತಾಡಬೇಕು ಅಂತಲೂ ಕಾಮನ್ ಸೆನ್ಸ್ ಇಲ್ಲ. ಅಂಥವಳು ಬಂದು ನಿನ್ನ ಮಾನ ಮರ್ಯಾದೆಯನ್ನು ತೆಗೆದ್ಬಿಟ್ಲಲ್ಲ ಅರುಣ್. ಅರುಣ್, ನೀನು ಸುಮ್ಮನೆ ಬಿಡಬಾರ್ದಾಗಿತ್ತು, ನೀನು ಚೆನ್ನಾಗಿ ಬೈದ್ಬಿಟ್ಟು ಬರಬೇಕಾಗಿತ್ತು.
ಸಂಜೆ ಮೇಲೆ ಹೋಗ್ತೀನಲ್ಲ ಮನೆಗೆ, ಗಾಳಿ ಬಿಡಿಸ್ಬಿಟ್ಟು ಬರ್ತೀನಿ. ನನಗೆ ಎಷ್ಟು ಕೋಪ ಹತ್ತಿದೆ ಗೊತ್ತಾ?
ಏನು ಅರುಣ್, ಆ ಥರ ಇದ್ದಾಳೆ, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ನೋಡು. ಅವ್ರ ಮಾತೆಲ್ಲ ಕೇಳಬೇಡ, ಅವರು ಸುಮ್ಮನೆ ನಿನ್ನ ಆ ಥರ ಹೇಳಿ ಹೇಳಿ ಉಬ್ಬಿಸ್ತಿದ್ದಷ್ಟೇ. ನೋಡು, ಅವ್ರ ಮಾತಂತೂ ನಮ್ಮನೇ ಬೇಡ. ಇಲ್ಲೆಲ್ಲ ನೀವು ಹೋದ್ಮೇಲೆ ಮಾತಾಡ್ಕೋತಾ ಇದ್ರು ಗೊತ್ತಾ, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಹುಡುಗಿ, ಒಳ್ಳೆ ಹಳ್ಳಿಗೆ ಹೋಗ್ತಾರೆ ಇದೆ ಅಂತ ಇಲ್ಲೆಲ್ಲ ಮಾತಾಡ್ಕೋತಿದ್ರು. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅರುಣ್? ನೀನು ನೋಡಿದ್ರೆ ಪಾಪ ಅನಿಸುತ್ತೆ ನನಗೆ. ನಿನ್ಗೆ ಈ ಥರ ಪರಿಸ್ಥಿತಿ ಬರಬಾರ್ದಾಗಿತ್ತು.
ವಾಟ್, ಏನಂತ ಮಾತಾಡ್ಕೊಳ್ತಿದ್ರು?
ಏ, ತುಂಬ ಮಾತಾಡ್ಕೊಳ್ತಿದ್ರು. ಅರುಣ್ ಅಷ್ಟು ಚೆನ್ನಾಗಿದ್ದಾರೆ, ಈ ಥರ ಹುಡುಗಿ ಕಟ್ಕೊಂಡಿದ್ದಾನಲ್ಲ, ಒಳ್ಳೆ ಹಳ್ಳಿಗೆ ಹೋಗ್ತಾರ ಐತೆ, ಹಾಗೆ ಹೀಗೆ ಅಂತ ಮಾತಾಡ್ಕೋತಿದ್ರು. ತುಂಬ ಬೇಜಾರಾಯಿತು ಅರುಣ್ ನಿನ್ನ ಬಗ್ಗೆ. ನಿನ್ಗೆ ಏನಾದರೂ ಅಂದ್ಕೊಳ್ಳಿ, ನಿನ್ನ ಬಗ್ಗೆ ಒಂದು ವ್ಯಾಲ್ಯೂ ಇರಬೇಕು ಅರುಣ್. ಪಾಪ ನಿನ್ನ ಲೆವೆಲ್ ಏನು, ನೀನೇನು, ಆ ಹುಡುಗಿ ಏನು, ಛೇ, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಅರುಣ್. ಅವರು ಇವರು ಉಬ್ಬಿಸ್ತಾರೆ ಅಂದ್ಬಿಟ್ಟು ನೀನು ಅವ್ರನ್ನೆಲ್ಲ ನಂಬ್ಕೋಬೇಡ ನೀನು. ಅವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಅವಳು ಚೆನ್ನಾಗಿಲ್ಲ ಸ್ವಲ್ಪನೂ. ನನಗೇನು ಗೊತ್ತಾಗಲ್ವಾ? ಚೆನ್ನಾಗಿದ್ರೆ ನಾನೇ ಹೇಳ್ತಿದ್ದೆ ಅಲ್ವಾ ಚೆನ್ನಾಗಿದ್ದಾಳೆ ಅಂತ.
ನೋಡ್ಕವ್ಯ, ಅವಳು ಚೆನ್ನಾಗಿರಲಿ ಬಿಡಲಿ, ಅವಳಂತೂ ನನಗೆ ಬೇಡ. ನಾನು ಬೇಡ ಅಂತ ನಾನು ಅವತ್ತೇ ಹೇಳಿಲ್ವಾ? ನನಗೆ ಅವಳು ಕಂಡ್ರೆ ಇಷ್ಟನೇ ಇಲ್ಲ ಸ್ವಲ್ಪನೂ. ನನಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಆ ಕೆಲಸ ಮಾಡೋದೇ ಇಲ್ಲ, ನಿನಗೆ ಗೊತ್ತಲ್ವಾ?
ಗುಡ್ ಅರುಣ್, ನಮ್ಮ ಮನ್ಸಿಗೆ ಇಷ್ಟ ಇಲ್ಲದೋದ್ರ ಬಗ್ಗೆ ನಾವು ತಲೆಗೆಡ್ಸ್ಕೊಂಡು ಮಾಡೋದ್ರಲ್ಲಿ ಏನೂ ಉಪಯೋಗ ಇಲ್ಲ. ನೀನೇನು ತಲೆಗೆಡ್ಸ್ಕೊಬೇಡ ಅರುಣ್, ಆದಷ್ಟು ಬೇಗ ಅವಳಿಗೆ ಡಿವೋರ್ಸ್ ಕೊಟ್ಬಿಡು.
ನಾಳೆ ಫಸ್ಟ್ ಮಾಡೋ ಕೆಲಸನೇ ಅದು.
ಅದಕ್ಕಿಂತ ಮುಂಚೆ ಮೊದಲು ಗಾಳಿ ಬಿಡಿಸು ಅವಳಿಗೆ.
ಹಾಂ ಹಾಂ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.